ರಂಗಮಂದಿರ ಹಿಂಭಾಗದ ಬಯಲು ರಂಗಮಂದಿರವನ್ನ ಕಾರ್ಯಕ್ರಮ ನಡೆಸಲು ಸಜ್ಜುಗೊಳಿಸಬೇಕಿದೆ. ಅಪೂರ್ಣ ಕೆಲಸವನ್ನ ಪೂರ್ಣಗೊಳಿಸಬೇಕಾಗಿದೆ. ಇದಕ್ಕೆ ಸಂಪೂರ್ಣ ಸಹಕಾರ ನೀಡ್ತೇನೆ ಎಂದು ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘದ ರಾಜ್ಯಾಧ್ಯಕ್ಷ ಸಿ.ಎಸ್. ಷಡಾಕ್ಷರಿ ಹೇಳಿದರು. ಕಲಾವಿದರ ಒಕ್ಕೂಟವು ವಿಶ್ವ ರಂಗಭೂಮಿ ದಿನಾಚರಣೆ ಪ್ರಯುಕ್ತ ಆಯೋಜಿಸಿದ್ದ Shivamogga ರಂಗಹಬ್ಬ 3 ದಿನಗಳ ಹೊಸ ನಾಟಕಗಳ ಉತ್ಸವವನ್ನ ಕುವೆಂಪು ರಂಗಮಂದಿರದಲ್ಲಿ ಮಾರ್ಚ್ 26ರ ಸಂಜೆ ಉದ್ಘಾಟಿಸಿ ಮಾತನಾಡಿದ ಅವರು, ಬಯಲು ರಂಗಮಂದಿರ ಪೂರ್ಣಗೊಳಿಸಿ ಅದು ಎಲ್ಲರ ಬಳಕೆಗೆ ಸಿಗುವಂತಾಗಬೇಕು.
ಕರ್ನಾಟಕ ಸರ್ಕಾರಿ.
ಶಿವಮೊಗ್ಗಕ್ಕೆ ಇದು ಅತ್ಯಂತ ಅಗತ್ಯವಾಗಿದೆ ಎಂದರು. ಒಕ್ಕೂಟದ ಅಧ್ಯಕ್ಷ ಕಾಂತೇಶ್ ಕದರಮಂಡಲಗಿ, ಕಲಾವಿದರ ಒಕ್ಕೂಟದ ಪ್ರಧಾನ ಕಾರ್ಯದರ್ಶಿ ಹೊನ್ನಾಳಿ ಚಂದ್ರಶೇಖರ್ ಅವರು ಮಾತನಾಡಿದರು. ಒಕ್ಕೂಟದ ಕಾರ್ಯದರ್ಶಿಗಳಾದ ಸುರೇಶ್ ಎಸ್ಎಚ್, ಮನು ಟಿ, ಕಲಾವಿದರಾದ ಶ್ರೀಕಂಠ ಪ್ರಸಾದ್ ಇದ್ರು.
ನಾನು ಆಗಲೇ ಕೇಳ್ತಿದ್ದೆ, ಹಿಂದಗಡೆ ಒಂದು ಬಯಲು ರಂಗಮಂದಿರ ಮಾಡ್ತಾ ಇದ್ರೆ ಏನಾಯ್ತು?
ಖಜಾಂಚಿ ಗಣೇಶ್ ಕೆಂಚನಾಲ ಕಾರ್ಯಕ್ರಮವನ್ನ ನಿರೂಪಿಸಿದ್ರು. ಕಾರ್ಯಕ್ರಮದ ನಂತರ ಸಹ್ಯಾದ್ರಿ ಕಲಾ ತಂಡದ ಕಲಾವಿದರು ಡಾಕ್ಟರ್ ಲವ ಜಿ ಆರ್ ಅವರ ನಿರ್ದೇಶನದಲ್ಲಿ ನಾ ಶ್ರೀನಿವಾಸ್ ಅವರು ರಚಿಸಿದ ಗಾಂಧಿ ಕನ್ನಡಕ ನಾಟಕ ಪ್ರದರ್ಶಿಸಿದರು.
ಹಿಂದಗಡೆ ಒಂದು ಬಯಲು ರಂಗಮಂದಿರ ಮಾಡ್ತಾ ಇದ್ರೆ ಏನಾಯ್ತು ಅದು ಅಂತ ಕೇಳ್ತಿದ್ದೆ. ಬಹುಶಃ ತಾವೆಲ್ಲ ಕೂಡ ಹಿಂದೆ ಏನಾದರೂ ಕೂಡ ನಮ್ಮ ಗಮನಕ್ಕೂ ಕೂಡ ತಂದಿದ್ರೆ ಸೊ ಅದೇನಾದರೂ ಕೂಡ ಒಂದು ಎಂಟು ಮಾಡ್ಬೋದಿತ್ತೇನೋ ಗೊತ್ತಿಲ್ಲ, ಅರ್ಧ ಬರ್ಧ ಆಗಿದೆ ಅನ್ನುವಂಥ ಮಾತನ್ನು ಕೂಡ ಅವ್ರು ಹೇಳಿದ್ರು. ಬಹುಶಃ ನೀವೆಲ್ಲ ಕಲಾವಿದರು ಮನಸ್ಸು ಮಾಡಿ ನಾನು ಕೂಡ ಕೈ ಜೋಡಿಸ್ತೇನೆ. ಆದಷ್ಟು ಬೇಗ ಒಂದು 200-300 ಜನ ಇರೋ ಕೂತ್ಕೊಳ್ಬೇಕಷ್ಟೇ. ಯಾಕಂದ್ರೆ ನೀವು ಏನಾಗ್ಬಿಡುತ್ತೆ, ಇಲ್ಲಿ ಯಾರನ್ನ ಗೆಸ್ಟ್ ಕರೆದ್ರೆ ಖಾಲಿ ಚೇರಲ್ಲಿ ಭಾಷಣ ಮಾಡೋಕೆ ನಿಮಗೂ ಮುಜುಗರ, ಬಂದಂಥವ್ರಿಗೂ ಮುಜುಗರ ಆಗ್ತದೆ. ಸೊ ಒಂದು 200 ಮ್ಯಾಕ್ಸಿಮಮ್ ಸೀಟಿಂಗ್ ಕೆಪಾಸಿಟಿನಲ್ಲಿ ಆದರೆ ಸೊ ಒಂದು ಅದ್ಭುತವಾಗಿರುವಂಥ ಒಂದು ಈವೆಂಟ್ ಕೂಡ ಆಗ್ತದೆ, ಅದು ಖುಷಿ ಕೂಡ ಕೊಡುತ್ತೆ. ಮತ್ತು ನಾಟಕಗಳು ಯಾವಾಗಲೂ ಕೂಡ ಇಂಡೋರ್ಗಿಂತ ಔಟ್ಡೋರಲ್ಲಿ ತುಂಬ ಚೆನ್ನಾಗಿರುತ್ತದೆ. ಸೊ ಹಾಗಾಗಿ ಆ ಉದ್ದೇಶಕ್ಕೋಸ್ಕರ ಹಿಂದೆ ಸರ್ಕಾರದ ಅನುದಾನದ ಮೂಲಕ ಆಯಿತು. ಅಧಿಕಾರಿಗಳು ಏನೇನು ಮಾಡಿದ್ರು, ಏನೇನು ಕಾರಣಕ್ಕಾಗಿ ಅದಾಗಿ ನಿಂತಿದೆಯೋ ನನಗೆ ಗೊತ್ತಿಲ್ಲ. ಸೊ ಖಂಡಿತ ನನಗೀಗ ಸುರೇಶ್ ಆಗಂದ್ರು, ಸೊ ಖಂಡಿತ ನಾನು ಕೂಡ ಅದ್ರ ಕಡೆ ಗಮನ ಕೊಡ್ತೇನೆ. ನಮ್ಗೆ ಅಧಿಕಾರಿಗಳು ಚೆನ್ನಾಗಿರೋದ್ರಿಂದ ಸರ್ಕಾರದ ಲೆವೆಲಲ್ಲಿ ಸೊ ಅದ್ರ ಕಡೆ ಏನಾಗಬೇಕು ಅಂತ ಗಮನ ಕೊಟ್ಟು ಉಮೇಶ್ ಕೂಡ ಇಲ್ಲಿದ್ದಾರೆ. ಸೊ ನಾವು ಅವ್ರ ಜೊತೆ ಕೂಡ ಮಾತಾಡಿ, ಅಲ್ಲೇನೋ ಲೈನಿಂಗ್ ಎಲ್ಲ ಇದೆ, ಅದೇನು ಶಿಫ್ಟ್ ಆಗೋದಿಲ್ಲ, ಏನು ದೊಡ್ಡದಲ್ಲ. ನಾವು ಹೇಳಿದ್ರೆ ಅಧಿಕಾರಿಗಳ ಹತ್ರ ಒಂದು ವಾರದಲ್ಲಿ ಮಾಡಿಸ್ಕೊಡ್ತೀವಿ, ದೊಡ್ಡದಲ್ಲ. ಬಹುಶಃ ನೀವು ಯಾರೂ ನನ್ನ ಗಮನಕ್ಕೂ ತಂದಿಲ್ಲ. ಸೊ ಬಹುಶಃ ಯಾಕೆ ತಂದಿಲ್ಲೋ ಗೊತ್ತಿಲ್ಲ, ಅದು ಇರಲಿ, ಯಾರ್ಯಾರಿಗೆ ತಂದಿದ್ರೋ ನನಗೆ ಗೊತ್ತಿಲ್ಲ. ಸೊ ಖಂಡಿತ ನಾನು ಕೂಡ ಅದ್ರ ಕಡೆ ಗಮನವನ್ನು ಕೊಟ್ಟು ಆ ಲೈನ್ ಶಿಫ್ಟಿಂಗ್ ಇರ್ಬೋದು, ಇಮ್ಮಿಡಿಯೇಟಾಗಿ ಅದು ಆಗುವಂಥ ವಿಚಾರದಲ್ಲಿ ಆದಷ್ಟು ಬೇಗ ಅದನ್ನು ಮಾಡಿದ್ರೆ ಖಂಡಿತ ಅದು ಅನುಕೂಲ ಆಗ್ತದೆ. ಮತ್ತು ಬೇರೆ ಬೇರೆ ಸಹಕಾರದ ಮೂಲಕ ಅದನ್ನೊಂದು ಅದ್ಭುತವಾಗಿ ಒಂದು ನ್ಯಾಚುರಲ್ ಆಗಿರುವಂಥ ಒಂದು ರಂಗಮಂದಿರಲ್ಲಿ ಆಗಬೇಕು ಅನ್ನುವಂಥ ನಿರೀಕ್ಷೆ ನಿಮ್ಮದು ಇತ್ತು. ಸೊ ಖಂಡಿತ ಆ ದಿಸೆಯಲ್ಲಿ ನಾವು ಕೂಡ ಸಹಕರಿಸ್ತೇವೆ ಅನ್ನುವಂಥ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಹೇಳ್ತಾ.
ನಾವು 3 ದಿನಗಳ ಈ ರಂಗಹಬ್ಬವನ್ನು ಆಚರಿಸ್ತಾರ ಒಂದು ಉದ್ದೇಶ ಏನು ಅಂತಂದರೆ, ವಿಶ್ವ ರಂಗಭೂಮಿಯ ದಿನಾಚರಣೆಯನ್ನು ವಿಶ್ವದ ಎಲ್ಲ ರಂಗಕರ್ಮಿಗಳು ಸೇರಿ ವಿಶ್ವದ ಆದ್ಯಂತ ರಂಗಭೂಮಿಯ ಚಟುವಟಿಕೆಯನ್ನು ಬೆಳೆಸೋದಕ್ಕೆ ಈ ವಿಶ್ವ ರಂಗಭೂಮಿ ದಿನಾಚರಣೆಯನ್ನು ಹಮ್ಮಿಕೊಂಡಿದ್ದಾರೆ. ಕಾರಣ ಏನು ಅಂತಂದರೆ, ಒಂದು ಸ್ವಾಸ್ಥ್ಯ ಸಮಾಜಕ್ಕೆ ರಂಗಭೂಮಿಯ ಕೊಡುಗೆ ಬಹಳ ಅಪಾರವಾದದ್ದು. ಈ ಉದ್ದೇಶದಿಂದ ನಾವು ರಂಗಭೂಮಿಯನ್ನು ಯಾವಾಗಲೂ ಚಟುವಟಿಕೆಯಿಂದ ನಾವು ಕಟ್ತಾ ಇದ್ದೇವೆ.
ನಮಗೆ ಪ್ರೇಕ್ಷಕರು ಬಹಳ ಜನ ಬರಬೇಕು ಅಂತ ಒಂದು ಆಸೆ ಇರುತ್ತೆ, ಆದರೆ ಬಂದ ಪ್ರೇಕ್ಷಕರು ಯಾವತ್ತೂ ನಮ್ಮನ್ನು ನಿರಾಶೆ ಮಾಡೋದಿಲ್ಲ. ನಾಟಕವನ್ನು ಸವಿತಾರೆ ಮತ್ತು ಅದರಿಂದ ಕೆಲವು ಸಂದೇಶಗಳನ್ನು ತಿಳಿದುಕೊಳ್ತಾರೆ, ಸಮಾಜದಲ್ಲಿ ಅದನ್ನು ಬಿತ್ತುತ್ತಾರೆ ಅನ್ನೋ ಒಂದು ಆಶಯದಿಂದ ನಾವು ಇಲ್ಲಿಯ ನಂಬರ್ಗಳ ಬಗ್ಗೆ ನಾವು ಚಿಂತೆ ಮಾಡದೇನೆ ನಾವು ನಾಟಕವನ್ನು ಪರಿಪೂರ್ಣವಾಗಿ ಅಭಿನಯಿಸೋದಕ್ಕೆ ಪ್ರಯತ್ನ ಮಾಡ್ತಾ ಇದ್ದೇವೆ. ಆ ದಿಶೆಯಲ್ಲಿ ಇವತ್ತು ನಿಮ್ಮ ಎದುರುಗಡೆಗೆ ಗಾಂಧಿಯ ಕನ್ನಡಕ ಅಂತ.